ಸರ್ಕಾರಿ ಶಾಲೆಗಳಾಗಿರ್ಬೋದು, ಅಲ್ಲಿ ಒಳ್ಳೆಯ ಫಲಿತಾಂಶವನ್ನ ತಂದುಕೊಟ್ಟಿರುವಂತಹ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಸನ್ಮಾನವನ್ನ ಮಾಡಬೇಕೆನ್ನುವಂತ ಮಹದಾಸೆಯನ್ನ ಹೊಂದಿರುವಂತಹ ಡಾಕ್ಟರ್ ನರಸಪ್ಪ ಸರ್ ಅವರು ಮತ್ತು ಅವರ ತಂಡ. ಆ ನಿಟ್ಟಿನಲ್ಲಿ ಈ ದಿನ ನಮ್ಮ ವಸತಿ ಶಾಲೆ ಹಾಗೂ ಕಾಲೇಜಿನ ಅಡಿಯಲ್ಲಿ ಈ ಒಂದು ಅಭಿನಂದನಾ ಸಮಾರಂಭವನ್ನ ಆಯೋಜಿಸಲಾಗಿದೆ. ವಿಶೇಷವಾಗಿ 2023 ಮತ್ತು 24ನೇ ಸಾಲಿನಲ್ಲಿ SSLCಯಲ್ಲಿ ಒಳ್ಳೆಯ ಫಲಿತಾಂಶವನ್ನ ತಂದುಕೊಟ್ಟಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಹಾಗೂ PUCಯಲ್ಲಿ ಕೂಡ ಒಳ್ಳೆಯ ಫಲಿತಾಂಶವನ್ನು ತಂದುಕೊಟ್ಟಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಈ ಒಂದು ವೇದಿಕೆಯ ಮುಖೇನವಾಗಿ ಅಭಿನಂದಿಸುವ ಕಾರ್ಯಕ್ರಮ ಇದಾಗಿದೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮೆಲ್ಲ ಅತಿಥಿ ಮಾನ್ಯರಿಗೂ, ಗಣ್ಯರಿಗೂ ಹಾಗೂ ಇಲ್ಲಿ ನೆರೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ ಆತ್ಮೀಯವಾದಂತಹ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀವಿ.
ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ರಾಹುಲ್ ಮಿಶ್ರಾ ಸರ್ ಅವರಿಗೂ ಹಾಗೂ ಪ್ರಾಚಾರ್ಯರು ಹಾಗೂ ಜಿಲ್ಲೆಯ ಸಮನ್ವಯ ಅಧಿಕಾರಿಯಾದ ಶರಣಪ್ಪ ಸರ್ ಅವರಿಗೂ ಹಾಗೂ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಆದಿತ್ಯ ರೆಡ್ಡಿ ಸರ್ ಅಣ್ಣನವರಿಗೂ ಹಾಗೂ ವಿಜಯಕುಮಾರ್ ಅಣ್ಣನಿಗೂ, ಪೋಷಕ ಪಾಲಕರಾದ ಮಲ್ಲಿಕಾರ್ಜುನ್ ಶೇರಿಕರ್ ಅಣ್ಣನವರಿಗೂ ಹಾಗೂ ಮಂದಿಕ್ನಳ್ಳಿಯಿಂದ ಬಂದಂಥ ಸಹೋದರರಿಗೂ ಹಾಗೂ ಸಾತೋಳಿ ಮತ್ತು ಸುರೇಶ್ ಪಟೇಲ್, ರಾಜ್ಕುಮಾರ್ ಅಣ್ಣವರು, ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ನಮಸ್ಕಾರ ಹೇಳುತ್ತಾ, ರಾಹುಲ್ ಮಿಶ್ರಾ ಸರ್ ಅವರು ಹೇಳಿರೋದು ಸ್ವಲ್ಪ ತಮಗೆ ಮಜಾ ಕನಿಸಿರ್ಬೋದು, ಬಟ್ ಅವ್ರು ಹೇಳಿದ ಮಾತು ಕೇಳಿದ್ರು ತಾವು ಜೀವನದಲ್ಲಿ ಬಹಳ ಉನ್ನತ ಸ್ಥಾನಕ್ಕೆ ಹೋಯ್ತ್ರಿ, ಕೇರ್ಲೆಸ್ ಮಾಡಬೇಡ ಅಂತ ಹೇಳಿದ್ದಾರೆ. ಅವ್ರು ಹೇಳಿರೋ ಮಾತನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಮುಂದೆ ನಮ್ಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಮಗೆ ಸನ್ಮಾನ ಮಾಡಲು ಅವಕಾಶ ಮಾಡಿಕೊಡ್ಬೇಕಂತ ಹೇಳುತ್ತಾ, ವಿದ್ಯಾರ್ಥಿಗಳು ಮನೆಯಲ್ಲಿ ತಂದೆ ತಾಯಿಗೆ ಗೌರವಿಸುವುದರ ಮೂಲಕ ಶಾಲೆಯಲ್ಲಿ ಗುರುಗಳಿಗೂ ಗೌರವಿಸಿದಾಗ ಮಾತ್ರ ತಾವು ಒಂದು ವಿದ್ಯಾರ್ಥಿ ಆಯ್ತೀರಿ ಅಂತ ಹೇಳಕ್ ಬಯಸ್ತೀನಿ. ಈಗ ತಾವು ಒಂದು ಒಳ್ಳೆಯ ನಿರ್ಧಾರ ತಗೊಂಬಂಥ ಸಮಯದಲ್ಲಿದ್ದರೆ ವಿದ್ಯಾರ್ಥಿಗಳು ತಾವು ಏನು ಓದಬೇಕು, ಏನು ಮಾಡ್ಬೇಕಂತ ಪಾಯಿಂಟಿಂಗ್ನಲ್ಲಿದ್ದರೆ ಅದನ್ನು ಚೆನ್ನಾಗಿ ಆಯ್ಕೆ ಮಾಡ್ಕೊಂಡು ತಮ್ಮ ಜೀವನದಲ್ಲಿ ಉಜ್ವಲ ಭವಿಷ್ಯ ಮಾಡ್ಕೊಳ್ಬೇಕಂತ ಹೇಳುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಹಾಗೂ ಶಿಕ್ಷಕರಿಗೂ ರಾಹುಲ್ ಮಿಶ್ರಾ ಸರ್ಗೂ ಧನ್ಯವಾದ ಹೇಳ್ತೇನೆ.
Thanks ಹೇಳ್ಬೇಕು. ಯಾಕಂದ್ರೆ ಫಿಫ್ತ್ ಅಡ್ಮಿಷನ್ ಆಯ್ತು ಕಣ, ಫಿಫ್ತ್ ನಂಗೆ ಅಟಲ್ ಬಿಹಾರಿದಾಗ ಸಿಕ್ತಂತ ಭಾಳ ಖುಷಿ ಆಗಿತ್ತು. ಭಾಳ ಹೆಂಗೆ ಖುಷಿ ಆಯ್ತು ಅಂತಂದ್ರೆ, ಇಷ್ಟು ದೊಡ್ಡ ಶಾಲೆ ನಂಗೆ ಹತ್ತದಲ್ಲಪ್ಪ ಅಂತ ಭಾಳ ಖುಷಿ ಆಗಿತ್ತು. ಆ್ಯಂಡ್ ನೆಕ್ಸ್ಟ್ ಸಿಕ್ಸ್ತ್ ಮುಗೀತು, ಸೆವೆಂತ್ ಮುಗೀತು, ಏಯ್ತ್ ಮುಗೀತು, then now I am 10th standard. ಖುಷಿ ಆಯ್ತದ 88% ಬಂದದಂತ. ಖರೆ ಅದು ನಂಗೆ ಸ್ಯಾಟಿಸ್ಫಿಕೇಶನ್ ಇಲ್ಲ. ಸೆಕೆಂಡ್ PUC try ಮಾಡ್ಬೇಕಂತ ಹೇಳಿ ಈ ಸ್ಟೇಜ್ ನಂಗೆ ಹೇಳಬೇಕು ನನ್ನ ಮಾತು ಅಂತ ಹೇಳ್ತೀನಿ. ಮತ್ತು ಒಂದೊಂದು ಟಾಪಿಕ್ ಭೀ ನಮ್ಮ ಟೀಚರ್ಸ್ ಹೆಂಗೆ ಹೇಳ್ಯಾರ ಅಂತಂದ್ರೆ, ಸರ್ ನಮ್ಗೆ ಸ್ವಲ್ಪ ಡೌಟ್ ಅದ ರೀ ಅಂತ ಅವ್ರು ಮಾಡೋ ಕೆಲಸ ಬಿಟ್ಟು ನಮ್ಗೆ ಹೇಳ್ಯಾರ.
ನಂಗೆ ಭಾಳ ಖುಷಿ. ಮತ್ತು ನಾ ಯಾವಾಗ ಭೀ ಯಾವ ಟೀಚರ್ಸಿಗೆ ಭೀ ಯಾವಾಗ ಭೀ ಡೌಟ್ ಕೇಳ್ಯಾರ, ಪಟ್ನಿಸಿ ಆನ್ಸರ್ ಮಾಡ್ಯಾರ. ಅದಕ್ಕೆ ನಾ thank you ಹೇಳ್ಬೇಕು. ಆಮೇಲೆ ಎಲ್ಲರೇ ಯಾವಾಗ ಭೀ ನಮ್ದು ಒಂದು ಪ್ರೋಗ್ರಾಮ್ನಾಗ ಸರ್ ನಾವು ಒಂದು ಪಾರ್ಟಿಸಿಪೇಟ್ ಮಾಡ್ತೀವ್ರಿ ಅಂದ್ರೆ, ಹಾಂ ನಿಮ್ಗೆ ಚಾನ್ಸ್ ಅದ ಅಂತೇಳಿ ನಮ್ ಸರ್ ನಮ್ಗೆ ಚಾನ್ಸ್ ಕೊಟ್ಟಾರ. ಅದು ಭಾಳ ಖುಷಿ. ಹಿಂಗೆ ಹೆಸರು ಹಿಂಗೆ ಮುಂದೆ ಹೋಗ್ಬೇಕು ನಂದು ಅಂತ ನಂಗೆ ಭಾಳ ಆಸೆ ಇದೆ. ಈ ಸ್ಟೇಜ್ ಸಿಕ್ಕಿನ ಸಲಕ, ಎರಡು ಮಾತಾಡ್ ಆಡಕ್ ಚಾನ್ಸ್ ಕೊಟ್ಟಿನ ಸಲಕ thank you so much.
ಕಾರ್ಯಕ್ರಮ. ಮಕ್ಕಳು ಯಾವಾಗಲೂ ಹೆಚ್ಚು ಸ್ಕೋರನ್ನು ಮಾಡಬೇಕು, ಹೆಚ್ಚಿಗೆ ಇದನ್ನು ಪಡ್ಕೊಂಡು ಒಂದು ಅಭಿನಂದನೆಗೆ ಅರ್ಹರಾಗಬೇಕು ಅಂತಕ್ಕಂಥದ್ದು ಉದ್ದೇಶದಿಂದ ನರಸಪ್ಪ ಸರ್ ಅವರು ಒಂದು ಒಳ್ಳೆಯ ಇದನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು. ಅದರಲ್ಲಿ ಏನೋ ಇಂಥ ಒಂದು ಸಮಾರಂಭದಲ್ಲಿ ನೀವು ಪಾಲ್ಗೊಂಡು ನಿಮ್ಮ ಕೀರ್ತಿಯನ್ನು ಇದು ಆಗ್ತದ ಅಂತಕ್ಕಂಥದ್ದು. ಅದರ ಒಂದು ವಿಷಾದ ಸಂಗತಿ ಏನಂದ್ರೆ, 10 ಕ್ವಶನ್ಗಳ ಕೇಳಿದಾಗ ಐದಕ್ಕಾದರೂ ನೀವು ಎಲಿಜಿಬಲ್ ಆಗಬೇಕಾಗಿತ್ತು ಅಂತಕ್ಕಂಥ ನಮ್ಮದು. ಯಾಕಂದ್ರೆ ಕೇವಲ ನೀವು ಪುಸ್ತಕದ ಬದನೆಕಾಯಿಗಳಾಗ್ತಾ ಇದ್ದೀರಿ. ಹೊರಗಿನ ಜ್ಞಾನಗಳನ್ನ ನೀವು ಸಂಪಾದನೆ ಮಾಡ್ತಾ ಇಲ್ಲ. ಪುಸ್ತಕದಲ್ಲಿ ಓದ್ತಕ್ಕಂಥದ್ದು ಕೇವಲ ಪರೀಕ್ಷೆಗಾಗಿ ಮಾತ್ರ ಅನ್ನುವಂಗಾಗಿದೆ. ಎಲ್ಲ 10ನೇ, 6ರಿಂದ 10ನೇವರೆಗೆ ಪಾಸಾಗಿ ಬಂದ್ರಿ. ಆ 10ನೇ ಇರ್ತಕ್ಕಂಥ ಕ್ವಶನ್ಗಳನ್ನು ನಿಮಗೆ ಕೇಳಿದ್ದಾರೆ. 6ರಿಂದ 10ನೇಯಲ್ಲಿ ಬರ್ತಕ್ಕಂಥ ಕ್ವಶನ್ಗಳನ್ನು ಕೇಳಿದ್ದಾರೆ. ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ರು ಅಷ್ಟೇ. ಅಂಥದನ್ನ ನೀವು ಸರಿಯಾಗಿ ನೆನಪಿಟ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ನೀವು ಮಾಡಿಲ್ಲ ಅಂತಕ್ಕಂಥದ್ದು. ಅದು ಆಗಬೇಕಾಗಿದೆ. ಯಾಕಂದ್ರೆ ನಿಮ್ಮ ಭವಿಷ್ಯದ ಬುನಾದಿಗೆ ಇದು ಬೇಕಾಗ್ತಕ್ಕಂಥದ್ದು. ಸರ್ ಹೇಳಿದ್ರಲ್ಲ, IPS, UPS ಇವೆಲ್ಲ ಆಗಬೇಕಾದ್ರೆ ಸರ್ ಕೇಳ್ತಕ್ಕಂಥ ಕ್ವಶನ್ಗಳೇನಿದ್ದಾವಲ್ಲ, ಅವು ನಿಮಗೆ ಬರಲೇಬೇಕು. ಅವನ್ನ ನೀವು ಇದು ಮಾಡಲೇಬೇಕಾಗ್ತದೆ. जो पूछे है सर, वो सब आप पढ़े सो है, 6 टू 10 तक पढ़े सो है। आप लोग केवल एग्जाम के लिए पढ़ रहे हैं, लेकिन भविष्य के नौकरी के लिए नहीं कर रहे। आप वो काम करने का क्या सर ने बोला, कैसा सीखना, कैसा करना बोल के मोटिवेशन कैसा दिए, वो आप अगले दिन में आपका भविष्य में वो अडॉप्ट कर लिए तो आपको बहुत उपयोगी होगा।